ನಮ್ಮ ಪರಿಸರದಲ್ಲಿ ಎರಡು ಪ್ರಮುಖ ಘಟಕಗಳನ್ನ ಅಥವಾ ಅಂಶಗಳನ್ನ ನಾವು ಕಾಣ್ತೀವಿ. ಒಂದು ಜೈವಿಕ ಅಂಶಗಳು, ಮತ್ತೊಂದು ಅಜೈವಿಕ ಅಂಶಗಳು. ಜೈವಿಕ ಅಂಶಗಳು ಅಂತ ಬಂದಾಗ ಸಜೀವಿಗಳನ್ನ ನಾವು ಜೈವಿಕ ಅಂಶಗಳು ಅಂತ ಕರಿತೀವಿ. ಜೀವ ಇರುವ ವಸ್ತುಗಳನ್ನ ನಾವು ಸಜೀವಿಗಳು ಅಥವಾ ಜೈವಿಕ ಅಂಶಗಳು ಅಂತ ಕರಿತೀವಿ. ಜೈವಿಕ ಅಂಶಗಳಲ್ಲಿ ಪ್ರಾಣಿಗಳು, ಸಸ್ಯಗಳು, ಜೊತೆಗೆ ಬರಿಗಣ್ಣಿಗೆ ಕಾಣದಿರುವ ಸೂಕ್ಷ್ಮ ಜೀವಿಗಳು ಕೂಡ ನಮ್ಮ ಪರಿಸರದಲ್ಲಿ ಇವೆ. ನಾವಿವತ್ತು ಸಸ್ಯಗಳ ಬಗ್ಗೆ ತಿಳ್ಕೊಳ್ತಾ ಸಜೀವಿಗಳ ಗುಣಲಕ್ಷಣಗಳಲ್ಲಿ ಪ್ರಮುಖವಾದ ಒಂದು ಗುಣಲಕ್ಷಣ ಯಾವುದು? ಸಂತಾನೋತ್ಪತ್ತಿ. Very good. What is mean by reproduction ಅಥವಾ ಸಂತಾನೋತ್ಪತ್ತಿ ಹಂಗಂದ್ರೆ ಏನು? ಏನ್ ಸಂತಾನೋತ್ಪತ್ತಿ ಅಂದ್ರೆ ಏನು?
ಒಂದು ಜೀವಿ.
ಒಂದು ಜೀವಿ, ಒಬ್ಬೊಬ್ರು ಒನ್ ಬೈ ಒನ್.
ಒಂದು ಜೀವಿ.
ಅವಧಿಯಲ್ಲಿ ಒಂದು ಜೀವಿ ತನ್ನ ಜೀವಿತ ಅವಧಿಯಲ್ಲಿ ತನ್ನಂತೆ ಹೋಲುವ, ತನ್ನಂತೆ ಹೋಲೋದು ಅಂದ್ರೆ ಈಗ ಒಂದು ಪ್ರಾಣಿ ಏನಿದೆ, ಮೇಕೆ ಇದೆ ಅಂದ್ರೆ ಅದರ ಮರಿ ಮೇಕೆ ಮರಿನೇ ಆಗಿರ್ಬೇಕು, ಕುರಿ ಕುರಿ ಮರಿನೇ ಆಗಿರ್ಬೇಕು, ಮನುಷ್ಯ ಮಗುನೇ ಆಗಿರ್ಬೇಕು. ಅರ್ಥ ಆಯ್ತಲ್ಲ? ತನ್ನಂತೆ ಹೋಲುವ ಇನ್ನೊಂದು ಜೀವಿಗೆ ಮರು ಜನ್ಮವನ್ನು ನೀಡ್ತಕ್ಕಂಥ ಪ್ರಕ್ರಿಯೆಯನ್ನ ನಾವು ಸಂತಾನೋತ್ಪತ್ತಿ, ರೀಪ್ರೊಡಕ್ಷನ್ ಅಂತ, ಪುನರುತ್ಪತ್ತಿ, ಫರ್ಟಿಲೈಸೇಷನ್, ಬೇರೆ ಬೇರೆ ಪದಗಳಿಂದ ನಾವು ಕರಿತೀವಿ. ಪ್ರತಿಯೊಂದು ಜೀವಿಯು ಕೂಡ ತನ್ನ ಜೀವಿತಾವಧಿನಲ್ಲಿ ಸಂತಾನೋತ್ಪತ್ತಿ ಕಾರ್ಯವನ್ನ, ಪ್ರಕ್ರಿಯೆಯನ್ನ ನಡೆಸುತ್ತೆ. ಆದ್ರೆ ಇವತ್ತು ನಾವು ಸಸ್ಯಗಳಲ್ಲಿ ನಡೀತಕ್ಕಂಥ ಸಂತಾನೋತ್ಪತ್ತಿ ಹೇಗೆ ನಡೆಯುತ್ತೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ತಾ ಹೋದ್ರೆ, ಮೊದಲಿಗೆ ನಾವು ಎರಡು ರೀತಿಯಲ್ಲಿ ಸಂತಾನೋತ್ಪತ್ತಿಯನ್ನ ಕಾಣ್ತೀವಿ. ಒಂದು ಹೇಳಿ.
ಲೈಂಗಿಕ ಸಂತಾನೋತ್ಪತ್ತಿ.
ಹಾ. ಲೈಂಗಿಕ ಸಂತಾನೋತ್ಪತ್ತಿ. ಎರಡನೇದು
ಅಲೈಂಗಿಕ ಸಂತಾನೋತ್ಪತ್ತಿ.
ಅಲೈಂಗಿಕ
ಸಂತಾನೋತ್ಪತ್ತಿ.
ಸಂತಾನೋತ್ಪತ್ತಿ. ಈ ಅಲೈಂಗಿಕ ಸಂತಾನೋತ್ಪತ್ತಿಯನ್ನ ಇನ್ನೊಂದು ಹೆಸರಿಂದ ಕರೀತಾರೆ. ಯಾವುದು? Very good. ಏನ್ ಕಾಯಜ ಅಂದ್ರೆ? ಕಾಯಜ ಸಂತಾನೋತ್ಪತ್ತಿ. ಕಾಯಜ, ಕಾಯ ಅಂದ್ರೆ ದೇಹ, ಜ ಅಂದ್ರೆ ಜನಿಸಿದ್ದು, ದೇಹದ ಒಂದು ಭಾಗದಲ್ಲಿ ಜನಿಸಿದ್ದು. ಅದು ಬೇರಾಗ್ಬೋದು, ಕಾಂಡ ಆಗ್ಬೋದು, ಎಲೆ ಆಗ್ಬೋದು, ಬೇರೆ ಯಾವುದೇ ಭಾಗ ಆಗ್ಬೋದು. ಆ ಭಾಗದಿಂದ ಇನ್ನೊಂದು ಹೊಸ ಸಸ್ಯ ಉತ್ಪತ್ತಿ ಆದ್ರೆ ಅದನ್ನು ನಾವು ಕಾಯಜ ಅಥವಾ ಅಲೈಂಗಿಕ ಅಂತ ಕರಿತೀವಿ. ಅದಕ್ಕಿಂತ ಮುಂಚೆ ಇಲ್ಲಿ ಪದನೇ ಹೇಳುತ್ತೆ ಲೈಂಗಿಕ. ನಾವು ಕನ್ನಡ ಭಾಷೆಯಲ್ಲಿ ವ್ಯಾಕರಣವನ್ನು ಅಧ್ಯಯನ ಮಾಡುವಾಗ ನಾವು ಲಿಂಗಗಳು ಅಂತ ಬರುತ್ತೆ, ನಿಮ್ಗೆ ಗೊತ್ತಿದೆ ಇದೆಲ್ಲ. ಎಷ್ಟು ಲಿಂಗಗಳಿವೆ? ಮೂರು. ಕನ್ನಡಕ್ಕೆ ಬಂದಾಗ ಮೂರು ಲಿಂಗಗಳು. ಒಂದು ಪುಲ್ಲಿಂಗ, ಸ್ತ್ರೀಲಿಂಗ.
ನಪುಂಸಕಲಿಂಗ.
ನಪುಂಸಕಲಿಂಗ. ಆದ್ರೆ ಹಳಗನ್ನಡದ ಅಂದ್ರೆ ಇಂದಿನ ಕಾಲದಲ್ಲಿ ಕೇಶಿರಾಜ ಅಂತಕ್ಕಂಥ ಒಬ್ಬ ವ್ಯಾಕರಣಶಾಸ್ತ್ರಜ್ಞ ತಮ್ಮ ತಮ್ಮ ಶಬ್ದಮಣಿ ದರ್ಪಣದಲ್ಲಿ ಲಿಂಗ 9 ತೆರಂ ಅಂತ ಹೇಳಿದ್ದಾರೆ. 9 ಲಿಂಗಗಳನ್ನ ಗುರುತಿಸಿದ್ದಾರೆ. ಆದ್ರೆ ನಮ್ಮ ಕನ್ನಡಕ್ಕೆ ಬಂದಾಗ ಕೇವಲ 3 ಲಿಂಗಗಳನ್ನ ಗುರುತಿಸ್ತೀವಿ. ಅದರಲ್ಲಿ ಇವತ್ತು ನಮ್ಮ ವಿಜ್ಞಾನಕ್ಕೆ ಬೇಕಾಗಿರ್ತಕ್ಕಂಥವು, ಅದರಲ್ಲೂ ಸಂತಾನೋತ್ಪತ್ತಿ ವಿಭಾಗ ಬಂದಾಗ 2 ಲಿಂಗಗಳನ್ನ ನಾವು ಗಣನೆಗೆ ತೆಗೆದುಕೊಳ್ತಾ ಇದೀವಿ.
ಎರಡು.
ಯಾವ್ಯಾವ ಲಿಂಗ?
ಸ್ತ್ರೀಲಿಂಗ.
ಲಿಂಗ, ಪುಲ್ಲಿಂಗ. Very good.
ಪುಲ್ಲಿಂಗ.
ಈ 2 ಲಿಂಗಗಳು ಸೇರಿ ಒಂದು ಹೊಸ ಸಸ್ಯ ಉತ್ಪತ್ತಿ ಆದ್ರೆ ಅದನ್ನು ನಾವು ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಸಸ್ಯದಲ್ಲಿ ಪ್ರಮುಖವಾದ ಸಂತಾನೋತ್ಪತ್ತಿಯ ಅಂಗ ಯಾವುದು? Very good. ಒಂದು ಸಸ್ಯದಲ್ಲಿ ಸಂತಾನೋತ್ಪತ್ತಿಯ ಪ್ರಮುಖ ಅಂಗ ಹೂವು. ನೋಡಿ ಮಕ್ಕಳ, ಈಗ ಒಂದು ದಾಸವಾಳವನ್ನ ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಸಂತಾನೋತ್ಪತ್ತಿ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ನಾನು ಹೇಳಿದೆ 2 ಲಿಂಗ, ಇದೊಂದು 2 ಲಿಂಗಗಳು ಕೂಡ ಒಂದರಲ್ಲೇ ಇದೆ. ಇದೊಂದು ದಾಸವಾಳ ಹೂವು, ಇದನ್ನ ದ್ವಿಲಿಂಗ ಪುಷ್ಪ ಅಂತ ಕರೀತಾರೆ. ಏಕಲಿಂಗ ಪುಷ್ಪ ಅಂದ್ರೆ ಒಂದೇ ಒಂದು ಲಿಂಗವನ್ನು ಹೊಂದಿರತಕ್ಕಂಥ, ಉದಾಹರಣೆ ಕುಂಬಳದ ಹೂವು, ಕುಂಬಳ ಗಿಡ ಇದೆಯಲ್ಲ, ಕುಂಬಳಕಾಯಿ ನೋಡಿದಿರಲ್ವಾ? ಕುಂಬಳದ ಗಿಡ ಏಕಲಿಂಗ ಪುಷ್ಪ ಅಂದ್ರೆ ಒಂದೇ ಒಂದು ಲಿಂಗವನ್ನು ಹೊಂದಿರುತ್ತೆ, ಗಂಡು ಅಥವಾ ಹೆಣ್ಣನ್ನ. ಈ ದಾಸವಾಳ ಅಂತಕ್ಕಂಥದ್ದು ದ್ವಿಲಿಂಗ ಪುಷ್ಪ. ದ್ವಿಲಿಂಗ ಪುಷ್ಪ ಅಂದ್ರೆ ಗಂಡು ಮತ್ತು ಹೆಣ್ಣನ್ನ ಒಂದೇ ಹೂವಿನಲ್ಲಿ ಹೊಂದಿದೆ. ನಾನು ಅದನ್ನ ತೋರಿಸ್ತಾ ಹೋಗ್ತೀನಿ ನೋಡಿ. ಈಗ ಇಲ್ಲಿ ಆ ಯೆಲ್ಲೋ ಕಲರಲ್ಲಿ ಕೆಲವು ಭಾಗಗಳು ಕಾಣ್ತವೆ ನೋಡಿ. ಒಂದನ್ನ ಕಿತ್ತು ತೋರಿಸ್ತೀನಿ ನೋಡಿ. ಯೆಲ್ಲೋ ಕಲರು ಇಲ್ಲಿದೆ ನೋಡಿ ಈ ಭಾಗದಲ್ಲಿ. ಈ ಯೆಲ್ಲೋ ಕಲರ್ ಇರ್ತಕ್ಕಂಥದ್ದು ಪುಂ ಕೇಸರಗಳು ಅಂತ ಕರೀತಾರೆ. ಅಂದ್ರೆ ಹೂವಿನ ಗಂಡು ಭಾಗ. ಹೂವಿನ ಗಂಡು ಭಾಗವನ್ನ ಏನಂತ ಕರೀತಾರೆ?
ಪುಂಕೇಸರಗಳು.
ಪುಂ ಕೇಸರಗಳು ಅಂತ ಕರಿತೀವಿ. ಇಲ್ಲಿ ಕೆಂಪಾಗಿ ಕಾಣ್ತಾ ಇದೆ ನೋಡಿ, ಇದು ಶಲಾಕೆ. ಇಲ್ಲಿ ಇದು ಶಲಾಕೆ, ಅದರ ತುದಿಯನ್ನ ಶಲಾಕಾಗ್ರ ಅಂತ ಕರೀತಾರೆ. ಹಾಗಾದ್ರೆ ಇದು ಯಾವ ಭಾಗ? ಹೂವಿನ ಹೆಣ್ಣು ಭಾಗನ ಗಂಡು ಭಾಗನ?
ಹೆಣ್ಣು.
ಹೆಣ್ಣು ಭಾಗ. Very good. ಕೆಲವು ಪರಾಗಸ್ಪರ್ಶ ಕಾರಕಗಳಾದ ದುಂಬಿಗಳು, ಗಾಳಿ, ನೀರು, ಪ್ರಾಣಿಗಳು ಇವುಗಳು ಬಂದು, ಉದಾಹರಣೆಗೆ ಒಂದು ದುಂಬಿಯನ್ನು ತೆಗೆದುಕೊಳ್ತೀನಿ. ಆ ದುಂಬಿ ಬಂದು ಈ ಪುಂಕೇಸರದ ಮೇಲೆ ಕುಳಿತುಕೊಂಡು ಮತ್ತೆ ಹೋಗಿ ಇಲ್ಲಿ ಶಲಾಕಾಗ್ರವನ್ನ ಮುಟ್ಟಿದಾಗ ಇಲ್ಲಿರ್ತಕ್ಕಂಥ ಗಂಡು ಲಿಂಗಾಣು ಹೆಣ್ಣು ಲಿಂಗಾಣು ಜೊತೆ ಬೆರೆತು ಇಲ್ಲಿ ಪರಾಗಸ್ಪರ್ಶ ಕ್ರಿಯೆ ಏರ್ಪಡುತ್ತೆ. ಪರಾಗಸ್ಪರ್ಶ ಅಂದ್ರೇನು? ಗಂಡು ಲಿಂಗಾಣು ಹೆಣ್ಣು ಲಿಂಗಾಣುಗಳ ಜೊತೆ ಬೆರಿತಕ್ಕಂಥದ್ದನ್ನ ನಾವು ಪರಾಗಸ್ಪರ್ಶ ಅಂತ ಕರಿತೀವಿ. ಇಲ್ಲಿ ಒಂದು ಝೈಗೋಟ್ ಕ್ರಿಯೇಟ್ ಆಗಿ ನಂತರ ಇದು ಹೇಗಾಗುತ್ತೆ ಅಂತ ನಾನು ಈ ಹೂವನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಮಕ್ಕಳ ನಿಮಗೆ ಒಂದು ಪ್ರಮುಖವಾದ ಭಾಗವನ್ನು ತೋರಿಸ್ಬೇಕಿತ್ತು. ನೋಡಿ, ಇಲ್ಲಿ ಹಸಿರಾಗಿದೆ ನೋಡಿ, ಇದನ್ನು ಪುಷ್ಪ ಪಾತ್ರೆ ಅಂತ ಕರಿತೀವಿ. ಪುಷ್ಪ ಪಾತ್ರೆ ಅಂತ ಯಾಕೆಂದ್ರೆ ಆ ಹೂವಿನ ದಳಗಳನ್ನ ಬಿಗಿಯಾಗಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಇದು. ನೆಕ್ಸ್ಟು ನೋಡಿ, ಇದು ಎಷ್ಟು ಕಲ್ಕಲರಾಗಿರ್ತವೆ ಮತ್ತೆ ಸ್ಮೂತ್ ಆಗಿರುತ್ತೆ. ಯಾಕೆ ಇವು ಕಲ್ಕಲರಾಗಿರ್ತವೆ? ಇಲ್ಲಿ ಪರಾಗಸ್ಪರ್ಶ ಅಥವಾ ಸಂತಾನೋತ್ಪತ್ತಿ ಕ್ರಿಯೆ ನಡಿಬೇಕು ಅಂದ್ರೆ ದುಂಬಿಗಳನ್ನ ತನ್ನ ಕಡೆಗೆ ಆಕರ್ಷಣೆ ಮಾಡಬೇಕು. ಆ ದುಂಬಿಗಳನ್ನ ತನ್ನ ಕಡೆಗೆ ಆಕರ್ಷಣೆ ಮಾಡೋದಕ್ಕೋಸ್ಕರ ಹೂವುಗಳು ವಿವಿಧ ಬಣ್ಣಗಳಲ್ಲಿ ತುಂಬಾ ಕಂಗೊಳಿಸುತ್ತವೆ, ದುಂಬಿಗಳನ್ನ ಆಕರ್ಷಣೆ ಮಾಡೋದಕ್ಕೋಸ್ಕರ. ಅರ್ಥ ಆಗ್ತಾ ಇದೆಯಾ? ಇವು ಪುಷ್ಪ ಪಾತ್ರೆ ಆ ದಳಗಳನ್ನ, ಹೂವಿನ ದಳಗಳನ್ನ ಬಿಗಿಯಾಗಿ ಇಟ್ಕೊಂಡಿರ್ತದೆ. ನಂತರ ಇಲ್ಲಿರ್ತಕ್ಕಂಥದ್ದು ಅಂಡಾಶಯ, ಹೂವಿನ ಹೆಣ್ಣು ಭಾಗ ಅಂಡಾಶಯ ಇದೆ. ಈ ಅಂಡಾಶಯಕ್ಕೆ ನೋಡಿ, ಹಂಗೆ ಓಪನ್ ಮಾಡ್ತೀನಿ ನೋಡಿ. ಇವೆಲ್ಲ ಗಂಡಿನ ಭಾಗ ಆಯಿತು. ಆ ಶಲಾಕಾಗ್ರದಲ್ಲಿ ಬಿದ್ದಾಗ ಎರಡು ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಸೇರಿ ಈ ಕೊಳವೆಯ ಮೂಲಕ ನೋಡಿ ಕಾಣ್ತಾ ಇದೆ, ಇಲ್ಲೊಂದು ಸಣ್ಣ ಕೊಳವೆ ಇದೆ. ಈ ಕೊಳವೆಯ ಮೂಲಕ ಎಲ್ಲಿ ಸೇರುತ್ತೆ? ಅಂಡಾಶಯವನ್ನ ಸೇರುತ್ತೆ. ಅಂಡಾಶಯದಲ್ಲಿ ಏನಿದೆ ನೋಡಿ, ಸಣ್ಣ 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 ಈ ಮೊಟ್ಟೆಗಳ ಥರ ರಚನೆ ಇದೆ. ಮೊಟ್ಟೆ ಮೊಟ್ಟೆ ಥರ ನೋಡಿ, ಸಣ್ಣ ಸಣ್ಣ ಮೊಟ್ಟೆಗಳು, ಇವು ಅಂಡಕಗಳು ಅಂತ ಕರೀತಾರೆ. ಇವೇ ಮುಂದೆ ಬೀಜಗಳಾಗಿ ಪರಿವರ್ತನೆಯನ್ನು ಹೊಂದಿ ಇವು ಆ ಬೀಜಗಳೇನಾಗುತ್ತೆ ಮುಂದೆ ಇನ್ನು ಅದು ಮಣ್ಣಿಗೆ ಬಿದ್ದಾಗ ಮುಂದೆ ತಾನೊಂದು ಸ್ವತಂತ್ರ ಸಸ್ಯವಾಗಿ ಬೆಳವಣಿಗೆ ಆಗುತ್ತೆ. ಈ ರೀತಿ ಹೂವುಗಳು ಲೈಂಗಿಕ ಸಂತಾನೋತ್ಪತ್ತಿಯನ್ನು ಮಾಡ್ಕೊಳ್ತವೆ. ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಗಂಡು ಮತ್ತು ಹೆಣ್ಣು ಎರಡು ಸೇರಿ ಉಂಟಾಗ್ತಕ್ಕಂಥದ್ದು ಲೈಂಗಿಕ ಸಂತಾನೋತ್ಪತ್ತಿ. ಇನ್ನು ಇನ್ನೊಂದು ಸಂತಾನೋತ್ಪತ್ತಿ ಅದು ಅಲೈಂಗಿಕ ಅಂದಾಗ ಇಲ್ಲಿ ಗಂಡು ಹೆಣ್ಣುಗಳ ಅವಶ್ಯಕತೆ ಇರೋದಿಲ್ಲ. ಅಲ್ಲಿ ಕಾಯಜ ಸಂತಾನೋತ್ಪತ್ತಿ ಅಂತ ಇನ್ನೊಂದು ಹೆಸರಿಂದ ಕರೀತೀವಿ. ಕಾಯಜ ಅಂದ್ರೆ ಕಾಯದಲ್ಲಿ ಜನಿಸುವುದು. ಅಂದ್ರೆ ಸಸ್ಯ ಉದಾಹರಣೆಗೆ ಒಂದು ಗುಲಾಬಿ ಕಡ್ಡಿ, ದಾಸವಾಳ ಕಡ್ಡಿ ನೋಡಿ, ಮತ್ತೆ ನುಗ್ಗೆ ಮರ ಇರಲಿ, ಅದರದ ಒಂದು ಕಾಂಡವನ್ನು ಕತ್ತರಿಸಿ ಇನ್ನೊಂದು ಕಡೆ ನೆಟ್ಟರೆ ಇನ್ನೊಂದು ಸಸ್ಯ ಹುಟ್ಟು ಬರುತ್ತೆ. ಅಲ್ಲಿ ಹೆಣ್ಣು ಗಂಡುಗಳ ಸಮಾಗಮ ಆಗಿಲ್ಲ, ಅಲ್ಲಿ ಕೇವಲ ದೇಹದ ಒಂದು ಭಾಗ. ಇನ್ನು ಬ್ರಯೋಫಿಲಮ್ ಅಂತಕ್ಕಂಥ ಒಂದು ಎಲೆಯನ್ನು ತೆಗೆದುಕೊಂಡ್ರೆ, ಸಸ್ಯವನ್ನು ತೆಗೆದುಕೊಂಡ್ರೆ ಅದರ ಎಲೆ ಭಾಗದಲ್ಲಿ ಚಿಕ್ಕ ಚಿಕ್ಕ ಸಸ್ಯಗಳಿರ್ತವೆ, ಅದನ್ನು ಕಟ್ ಮಾಡಿ ಹಾಕಿದ್ರೆ ಎಲೆಯಿಂದ ಬರುತ್ತೆ. ಹೀಗೆ ಬೇರೆ ಬೇರೆ ರೀತಿಯ ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ನಾವು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಅರ್ಥ ಆಯ್ತಾ ಮಕ್ಕಳೇ?